ಥೂ, ಇದು ವಿಜಯ್ ಮಲ್ಲಿಕ್ ಅವ್ರಿಗಂತೂ ಒಂಚೂರು ಕೂಡ ಅದೃಷ್ಟವೇ ಇಲ್ಲ ಅಂತಲೇ ಹೇಳ್ಬೋದಾಗಿದೆ ಗೈಸ್. ಲಿಟ್ರಲಿ ವಿನ್ ಆಗುವಂಥ ಮ್ಯಾಚು ನಿನ್ನೆ ತರುವೆ ಯಾವ ರೀತಿ ತಮಿಳ್ ತಲೈವಾಸ್ ಜೊತೆ ಕ್ಲೋಸ್ ಗೇಮ್ ಹೋಗಿತ್ತು ಇವ್ರದ್ದು ಕೂಡ, ಅಂದರೆ ಕೊನೆ ತನಕ ಕೂಡ ಮ್ಯಾಚ್ನ ಬಿಟ್ಕೊಟ್ಟಿರಲಿಲ್ಲ. ಕೊನೆ ಮೂಮೆಂಟ್ 2ರಿಂದ 3 ನಿಮಿಷ ಇರಬೇಕಿದ್ರೆ ಸಡನ್ಲಿ ಮ್ಯಾಚ್ನ ಬಿಟ್ಕೊಟ್ಟಿರೋದು ವಿಜಯ್ ಮಲ್ಲಿಕ್ ಅವ್ರ ಟೀಮ್, ಅಂದರೆ ತೆಲುಗು ಟೈಟನ್ಸ್ ಅಂತಲೇ ಹೇಳ್ಬೋದು UP Yoddhas ಜೊತೆಗೆ. ಆ ರೀತಿ ಜಿದ್ದಾಜಿದ್ದಿನ ಮ್ಯಾಚ್ ಆದರೂ ಕೂಡ ಕೊನೆ ಮೂಮೆಂಟಲ್ಲಿ ಇಲ್ಲಿ ವಿಜಯ್ ಮಲ್ಲಿಕ್ ಅವರು ಸೋಲ್ನ ಒಪ್ಕೊಳ್ಳುವಂಥ ಸಾಧ್ಯತೆ ಆಗೋಯ್ತು ಅಂತಲೇ ಹೇಳ್ಬೋದಾಗಿದೆ. ಇಲ್ಲಿ ಮೇನ್ ಹಾಕೊಂಡು UP ಯೋಧಾಸಲ್ಲಂತೂ ಸಾಲಿಡ್ ಕಮ್ಬ್ಯಾಕ್ನ ಮಾಡಿರೋದಿಲ್ಲ ಗಗನ್ ಗೌಡ್ ಅವರು ಅಂತಲೇ ಹೇಳ್ಬೋದಾಗಿದೆ. ಬೆಸ್ಟ್ ರೈಡರ್ ಹಾಕೊಂಡು UP ಯೋಧಾಸ್ನಲ್ಲಿ ಮೇನ್ ಹಾಕೊಂಡು ಲೀಡಿಂಗ್ ಫ್ರಮ್ the front ಹಾಕೊಂಡು ಗಗನ್ ಗೌಡ್ ಅವರು ಇರೋದು. ಅದೇ ರೀತಿಯಾಗಿ ಯಾವ ರೀತಿ ಅವ್ರದ್ದು ಟ್ಯಾಕಲ್ ಅಂತ ಹೇಳ್ತೀರಾ ಗೈಸ್, ಲಿಟ್ರಲಿ ಹೇಳ್ಬೇಕು ಅಂತ ಹೇಳಿದರೆ UP ಯೋಧಾಸಲ್ಲಿ ಸುಮಿತ್ ಅವರದ್ದು ಯಾವ ರೀತಿ ಟ್ಯಾಕಲ್ ಹೈಫೈನ ಮಾಡಿರೋದು. ಅವರು ಕೂಡ ಒಂದೊಂದು ಟ್ಯಾಕಲ್ಸ್ಗಳನ್ನ ಹಿಡಿತಾರೆ ಮೇಜರ್ ಹಾಕೊಂಡು UP ಯೋಧಾಸ್ನಲ್ಲಿ ಸಾಲಿಡ್ ಟ್ಯಾಕಲ್ಸ್ಗಳನ್ನ ಹಿಡಿತಾರೆ ಅಂತಲೇ ಹೇಳ್ಬೋದಾಗಿದೆ ಸುಮಿತ್ ಅವರು. ಅದಲ್ಲಂತೂ ಅವ್ರಿಗೆ ಮೇನ್ ಹಾಕೊಂಡು ಗಗನ್ ಗೌಡ್ ಅವರು ಒಳ್ಳೆ ರೈಡರ್ ಹಾಕೊಂಡು ಪಿಕಪ್ ಆಗಿರೋದು ಇಲ್ಲಿ ಮೇನ್ ಹಾಕೊಂಡು. ಅಲ್ಲಿ ಗಗನ್ ಗೌಡ್ ಅವ್ರದ್ದು ಹೆಚ್ಚಿನದಾಗಿ ರೈಡಿಂಗ್ ಕೆಪಾಸಿಟಿ ಹೆಚ್ಚಿನದಾಗಿದೆ UP Yoddhas ಪರವಾಗಿ. 10 ರೈಡ್ಸ್ಗಳಲ್ಲಿ 14 ಟೋಟಲ್ ಪಾಯಿಂಟ್ಸ್ಗಳನ್ನ ತಂದಿರೋದು ಇಲ್ಲಿ ಗಗನ್ ಗೌಡ್ ಅವರು. ಅದೇ ರೀತಿಯಾಗಿ ಸುಮಿತ್ ಅವರು ಕೂಡ ಒಳ್ಳೆಯದಾಗಿ ಟ್ಯಾಕಲ್ ಪಾಯಿಂಟ್ಸ್ಗಳನ್ನ ಮಾಡಿರೋದಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಗುಮನ್ ಸಿಂಗ್ ಅವರು ಕೂಡ ಸ್ವಲ್ಪ ಸಪೋರ್ಟ್ನ ಕೊಟ್ಟಿರೋದು UP ಯೋಧಾಸಲ್ಲಿ ರೈಡಿಂಗ್ ಪರವಾಗಿ 7 ಪಾಯಿಂಟ್ಸ್ಗಳನ್ನ ತಂದಿರೋದಂತಲೇ ಹೇಳ್ಬೋದಾಗಿದೆ ಮೇನ್ ಹಾಕೊಂಡು. ಅದೇ ರೀತಿಯಾಗಿ ಭವಾನಿ ರಜಪೂತ್ ಅವರು ಕೂಡ ರೈಡಿಂಗ್ ಡಿಪಾರ್ಟ್ಮೆಂಟ್ ಸ್ವಲ್ಪ ಕಾಂಟ್ರಿಬ್ಯೂಷನ್ನ ಕೊಟ್ಟಿರೋದು. UP Yoddhas ಅದೇ ತೆಲುಗು ಟೈಟನ್ಸ್ನ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ನೋಡ್ತಾ ಇರೋ ಮಟ್ಟಿಗೆ 23 ರೈಡಿಂಗ್ ಪಾಯಿಂಟ್ಸ್ಗಳನ್ನ ತೆಲುಗು ಟೈಟನ್ಸ್ ತಂದಿರೋದು, 24 ರೈಡಿಂಗ್ ಪಾಯಿಂಟ್ಸ್ಗಳನ್ನು UP Yoddhas ತಂದಿರೋದು. ಅದರಲ್ಲಿ ಮೇನ್ ಹಾಕೊಂಡು ಸೂಪರ್ ರೈಡ್ಸ್ಗಳು 2 UP Yoddhas ಪರವಾಗಿ ಬಂದಿರೋದು. ಅದೇ ರೀತಿಯಾಗಿ ಮೇನ್ ಹಾಕೊಂಡು ಟ್ಯಾಕಲ್ ಪಾಯಿಂಟ್ಸ್ಗಳಲ್ಲಿ ಮೇನ್ ಹಾಕೊಂಡು ಸುಮಿತ್ ಅವರು ಇರೋದ್ರಿಂದ 11 ಪಾಯಿಂಟ್ಸ್ಗಳನ್ನ ಇಲ್ಲಿ UP Yoddhas ಟ್ಯಾಕಲಲ್ಲಿ ಗಳಿಸ್ಕೊಂಡಿರೋದು. ಇವರು ಕೂಡ 9. ಅದೇ ರೀತಿಯಾಗಿ 2 ಬಾರಿ ತೆಲುಗು ಟೈಟನ್ಸ್ ಆಲ್ಔಟ್ ಆಗಿರೋದ್ರಿಂದ 4 ಪಾಯಿಂಟ್ಸ್ಗಳು ಇಲ್ಲಿ UP ಯೋಧಾಸ್ಗೆ ಸಿಕ್ಕಿರೋದು. ಅದೇ ರೀತಿಯಾಗಿ ಒಮ್ಮೆ UP ಯೋಧಾಸ್ನ ಆಲ್ಔಟ್ ಮಾಡಿರೋದು ತೆಲುಗು ಟೈಟನ್ಸ್ 2 ಪಾಯಿಂಟ್ಸ್ಗಳು ಸಿಕ್ಕಿರೋದು ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ತೆಲುಗು ಟೈಟನ್ಸನ್ನು ಮೇನ್ ಹಾಕೊಂಡು ಅಂದರೆ ವಿಜಯ್ ಮಲ್ಲಿಕ್ ಅವರ ಟೀಮಲ್ಲಿ ನನ್ನ ಪ್ರಕಾರ ವಿಜಯ್ ಮಲ್ಲಿಕ್ ಅವ್ರಿಗೆ ಮೇನ್ ಹಾಕೊಂಡು ಸಾಥ್ ಕೊಡುವಂಥ ರೈಡರ್ ಯಾರೂ ಇಲ್ಲ ಅಂತಲೇ ಹೇಳ್ಬೋದಾಗಿದೆ ಕೆಪಾಸಿಟಿ. ಎಸ್, ಇಲ್ಲಿ ಚೇತನ್ ಸಾವ್ ಅವರು ಇರೋದು, ಅದೇ ರೀತಿಯಾಗಿ ಭರತ್ ಅವರು ಇರೋದು. ಅದೇ ಚೇತನ್ ಸಾವ್ ಅವರು ಸ್ವಲ್ಪ ನನ್ನ ಪ್ರಕಾರ ಕಾನ್ಫಿಡೆನ್ಸ್ ಕೊಡೋದಂತ ಹೋದಾಗಿತ್ತು. ವಿಜಯ್ ಮಲ್ಲಿಕ್ ಅವ್ರಿಗೆ ಈಸಿ ಹಾಕೊಂಡು ಸಪೋರ್ಟ್ ರೈಡರ್ ಯಾರಾದರೂ ಇದ್ದದ್ದಾದರೆ ಭರತ್ ಹೂಡ ಅವರು ಸ್ವಲ್ಪ ಕೆಪಾಸಿಟಿ ಇದ್ದರೂ ಕೂಡ ಅವರಿಂದ ಕನ್ವರ್ಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಒಂದು ಮ್ಯಾಚಲ್ಲಿ ಪರ್ಫಾರ್ಮೆನ್ಸ್ ಮಾಡ್ತಾರೆ, ಮತ್ತೊಂದು ಮ್ಯಾಚಲ್ಲಿ ಪರ್ಫಾರ್ಮೆನ್ಸ್ ಮಾಡ್ತಾ ಇಲ್ಲ, ಸಿಕ್ಕಾಪಟ್ಟೆ ಡೌನ್ ಆಗಿದ್ದಾರೆ ಭರತ್ ಹೂಡ ಅವರು ಅಂತಲೇ ಹೇಳ್ಬೋದಾಗಿದೆ. ಮೇನ್ ಹಾಕೊಂಡು ಇಲ್ಲಿ ಚೇತನ್ ಸಾವ್ ಅವರು ಸ್ವಲ್ಪ ಕಾನ್ಫಿಡೆನ್ಸ್ ಕೊಟ್ಟರು ಕೂಡ ಅವರಿಂದ ಹೆಚ್ಚಿನದಾಗಿ ಕನ್ವರ್ಟ್ ಮಾಡಲಿಕ್ಕಾಗಲಿಲ್ಲ. ವಿಜಯ್ ಮಲ್ಲಿಕ್ ಅವರು ಹೆಚ್ಚಿನದಾಗಿ ರೇಡ್ಸ್ಗಳಲ್ಲಿ ಹೆಚ್ಚಿನದಾಗಿ ಅವರೇ ಹೋಗಿ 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 14 ಪಾಯಿಂಟ್ಸ್ಗಳನ್ನ ತಂದಿರೋದು ಹೆಚ್ಚಿನದಾಗಿ ತೆಲುಗು ಟೈಟನ್ಸ್ಗೆ. ಹಾಫ್ ಆಫ್ the ಪಾಯಿಂಟ್ಸ್ಗಳನ್ನು ಇವರೇ ತಂದಿರೋದು ಅಂತಲೇ ಹೇಳ್ಬೋದಾಗಿದೆ ವಿಜಯ್ ಮಲ್ಲಿಕ್ ಅವರು. ಅದೇ ರೀತಿಯಾಗಿ ಮೇನ್ ಹಾಕೊಂಡು ಡಿಫೆನ್ಸಲ್ಲಿ ಏನೂ ಕೂಡ ತೆಲುಗು ಟೈಟನ್ಸ್ ಇಲ್ಲವೇ ಇಲ್ಲ ಅಂತಲೇ ಹೇಳ್ಬೋದಾಗಿದೆ. ಡಿಫೆನ್ಸ್ ಅಂತೂ ಸಿಕ್ಕಾಪಟ್ಟೆ ವೀಕ್ ಹಾಕೊಂಡಿರೋದು ಇಲ್ಲಿ ತೆಲುಗು ಟೈಟನ್ಸ್ದು. ಯಾರು ಕೂಡ one of the best Ashish Narwal ಅವರಿರೋದು, ಅದೇ ರೀತಿಯಾಗಿ ಅಜಿತ್ ಪವಾರ್ ಅವರಿರೋದು. ಯಾರಿಂದನೂ ಕೂಡ ಏನೂ ಕೂಡ ಕಾಂಟ್ರಿಬ್ಯೂಷನ್ ಬರ್ತಾ ಇಲ್ಲ. ಅದಕ್ಕಾಗಿ ಇಲ್ಲಿ ತೆಲುಗು ಟೈಟನ್ಸ್ ಸಿಕ್ಕಾಪಟ್ಟೆ ವೀಕ್ ಆಗಿರೋದು. ಆದರೂ ಕೂಡ ಕೊನೆಯ ಮೂಮೆಂಟ್ ತನಕ ಕೂಡ ನನ್ನ ಪ್ರಕಾರ 30-35ರಲ್ಲಾದರೂ ಕೊನೆಯಲ್ಲಿ 2 ಪಾಯಿಂಟ್ಸ್ಗಳನ್ನು ಒಮ್ಮೆಲೆ ತಂದರು ಇಲ್ಲಿ ಚೇತನ್ ಸಾವು ಅವರು. ಆದರೂ ಕೂಡ ಅವ್ರ ಹತ್ರ ವಿನ್ ಆಗ್ಲಿಕ್ಕೆ ಆಗಲಿಲ್ಲ. ಭರತ್ ಹೂಡ ಅವ್ರನ್ನಲ್ಲಿ ಮೇನ್ ಹಾಕೊಂಡು ಸಬ್ಸ್ಟಿಟ್ಯೂಷನ್ ಮಾಡ್ರು, ಆದರೂ ಕೂಡ ಭರತ್ ಹೂಡ ಅವರಿಂದನೂ ಕೂಡ ಏನು ಮಾಡ್ಲಿಕ್ಕೆ ಆಗಲಿಲ್ಲ. ಒಂದು 2ರಿಂದ 3 ಪಾಯಿಂಟ್ ಅಷ್ಟೇ ಲೀಡಿದ್ರು ಅವರು, ಈಸಿಯಾಗಿ ಹೊಡಿಬೋದಾಗಿತ್ತು. ಭರತ್ ಹೂಡ ಅವರು ಏನಾದರೂ ಅಲ್ಲಿ ಪಾಯಿಂಟ್ಸ್ಗಳನ್ನು ತಂದದ್ದಾದರೆ. ಭರತ್ ಹೂಡ ಅವರು ಕೂಡ ಟ್ಯಾಕಲ್ ಆಗೋದ್ರು. ಅಲ್ಲಿ ಸಿಕ್ಕಾಪಟ್ಟೆ ಕುಗ್ಗೋಯ್ತು ತೆಲುಗು ಟೈಟನ್ಸು. ಮೇನ್ ಹಾಕೊಂಡು ವಿಜಯ್ ಮಲಿಕ್ ಅವರು ಯಾವಾಗ ಔಟ್ ಆದರು ಅಲ್ಲಿಂದ ಸಿಕ್ಕಾಪಟ್ಟೆ ಡೌನ್ಫಾಲ್ ಆಗೋಯ್ತು ತೆಲುಗು ಟೈಟನ್ಸ್ ಅಂತಲೇ ಹೇಳ್ಬೋದಾಗಿದೆ. ಈಸಿಯಾಗಿ ನಾ ಪ್ರೆಡಿಕ್ಷನ್ ಹೇಳಿದ್ದೆ UP Yoddhas ಇವತ್ತಿನ ಮ್ಯಾಚ್ ವಿನ್ ಆಗುತ್ತೆ ಅಂತ. ಅದೇ ರೀತಿಯಾಗಿ UP Yoddhas ಇವತ್ತಿನ ಮ್ಯಾಚ್ ವಿನ್ ಆಯಿತು ಅಂತಲೇ ಹೇಳ್ಬೋದಾಗಿದೆ. ನೋಡು, ಇದಿಷ್ಟು ಮೊದಲೇ ಮ್ಯಾಚ್ ಆಗಿರುವಂಥ UP Yoddhas ಅದೇ ರೀತಿ ತೆಲುಗು ಟೈಟನ್ಸ್ನ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಆಗಿತ್ತು. ನಿಮಗೆ ವಿಡಿಯೋ ಇಷ್ಟ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ PKL ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಇನ್ಫಾರ್ಮೇಷನ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.